ಯಾಕೆ ಅಳ್ತಾ ಇದೀಯಾ
ಲತಾ? ನೀನು ಮೈಸೂರಿಗೆ ಹೋದ ಮರುಕ್ಷಣವೇ ತಂದೆಯವರು ನಮ್ಮನ್ನ ಬಿಟ್ಟು ಹೋಗ್ಬಿಟ್ರು. ನಾನೀಗ ಅನಾಥೆ ಆಗ್ಬಿಟ್ಟೆ ಲತಾ, ನಾನೀಗ ಅನಾಥೆ ಆಗ್ಬಿಟ್ಟೆ.
ಆಶಾ? ಸಮಾಧಾನ ತಂದುಕೋ. ಅವರು ಈ ಭೂಮಿಯ ಋಣವೇ ತೀರಿ ಹೋದ್ಮೇಲೆ ನಾನು ನೀನು ಏನು ಮಾಡೋದಕ್ಕೂ ಸಾಧ್ಯವಿಲ್ಲ. ಯಾಕೆ ನೀನೇಕೆ ಪರದೇಶ ಆಗ್ತೀಯ? ಇನ್ನು ಮೇಲೆ ನನ್ನ ತಂಗಿಯಾಗಿರುವಂತೆ ನೋಡು. ಆ ಭಗವಂತ ಬಲು ಬುದ್ಧಿವಂತ, ಒಬ್ಬೊಬ್ಬರಿಗೆ ಒಂದೊಂದು ಕೊರತೆ ಇಟ್ಟಿರ್ತಾನೆ. ಈಗ ಜಮೀನ್ದಾರ್ ದಯಾನಂದರ ವಿಷಯವನ್ನೇ ತೆಗೆದುಕೊ. ಸಕಲ ಸಂಪತ್ತನ್ನು ಕರುಣಿಸಿದ ಆ ದೇವರು ಅವರಿಗೆ ತಂದೆ ತಾಯಿ ಅಕ್ಕ ತಮ್ಮ ಯಾರು ಇಲ್ಲಂತೆ ಮಾಡಿ ಕೊರಗಳು ಹಚ್ಚಿದ್ದಾನೆ. ಇನ್ನು ಮೇಲೆ ನಿಶ್ಚಿಂತೆಯಿಂದ ನನ್ನ ಮನೆಯಲ್ಲಿ ನನ್ನ ತಂಗಿಯಾಗಿರುವಂತೆ. ನಡಿ ಮನೆಗೆ ಹೋಗೋಣ. ಬೆಂಗಳೂರಿನಿಂದ ಬಂದವಳು ನಾನೇನು ಮನೆ ಸಹ ಮುಟ್ಟಿಲ್ಲ.
ಹಾಗಾದ್ರೆ ನೀನು ದಯಾನಂದ ಇಬ್ರು ಕೂಡ ಮೈಸೂರಿಗೆ ಹೋಗಿದ್ರ?
ಹೌದು, ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಲು ಹೋಗಿದ್ವಿ.
ಈಗ ಮನೆಗೆ ಹೋದ್ರೆ ಅವರು ಸಿಗಬಹುದಾ?
ಈಗೀಗ ಇಷ್ಟೊಂದು ಅವಸರ, ನಾಳೆ ಹೋದ್ರಾಯ್ತು. ಇನ್ನು ಮೇಲೆ ನಿಶ್ಚಿಂತೆಯಿಂದ ನನ್ನ ತಂಗಿಯಾಗಿ ನನ್ನ ಮನೆಯಲ್ಲೇ ಇರುವಂತೆ.
ಹಾಗಲ್ಲ ಲತಾ, ತಂದೆಯವರು ಹಸುನಿಗುವ ಮುನ್ನ ನನಗೊಂದು ಪತ್ರವನ್ನು ಕೊಟ್ಟು ದಯಾನಂದನಿಗೆ ಕೊಡುವಂತ ಮಾತು ಕೊಟ್ಟಿದ್ದಾರೆ. ಅದಕ್ಕಾಗಿ ಇದನ್ನ ಅವ್ರಿಗೆ ಹೋಗಿ ಮುಟ್ಟಿಸಬೇಕು.
ನೋಡು ಆಶಾ, ನಾನು ಬೇರೆ ಇಲ್ಲ, ದಯಾನಂದ ಬೇರೆ ಇಲ್ಲ. ಒಂದೇ ಮಾತಿನಲ್ಲಿ ಹೇಳ್ಬೇಕೆಂದ್ರೆ ದೇಹಗಳ ಎರಡಾದ್ರೂ ಜೀವ ಒಂದೇ. ಕೊಡು ಹಾಗಾಗದ
ಬೇಡ, ಇದೇನೋ ಪರ್ಸನಲ್ ಲೆಟರ್ ಇರಬಹುದು, ಅವ್ರ ಕೈಯಲ್ಲೇ ಕೊಡುವಂತ ತಂದೆಯವರು ಮಾತು ಕೊಟ್ಟಿದ್ದಾರೆ, ಅದಕ್ಕಾಗಿ ಅವ್ರ ಕೈಯಲ್ಲೇ ಒಡ್ ಕೊಡೋದು ಒಳ್ಳೇದು ಅಂತ.
ಅರ್ಧ ಏನೇ ಪರ್ಸನಲ್ ಲೆಟರ್ ಇದ್ರು ಕೂಡ ನಾನು ಅವ್ರ ಪರ್ಸನಲ್ ಸೆಕ್ರೆಟರಿ ಇದ್ದ ಹಾಗೆ ಕೊಡೋ ಹಾಕಾಗದ.
ನೋಡು ಲತಾ, ನೀನ್ ಅವರ ಪರ್ಸನಲ್ ಲೆಟರ್ ಆಗಿರ್ಬೋದು, ಆದ್ರೂ ಇದನ್ನ ಬಿಚ್ಚಿ ನೋಡಿದವ್ರು ಯಾರಂತ ಕೇಳಿದ್ರೆ ನಾನೇನಂತ ಹೇಳಿ?
ನಿಮ್ಮ ಪ್ರೀತಿ ಲತಾ ಓದಿದ್ದಾಳೆ ಅಂತ ಹೇಳು. ಕೊಡೋ ಹಾಕಾಗದ.
ಪ್ರಿಯ ಶಿಷ್ಯ ದಯಾನಂದ್, ನಿನ್ನ ಗುರುಮೂರ್ತಿ ಕೊನೆಯದಾಗ ಬೇಡಿಕೊಳ್ಳ ಕಳಕಳಿಯ ಬೇಡಿಕೆ. ದಯಾನಂದ್, ನನ್ನ ಹೃದಯ ಕರುಣೆಯ ಕಡಲು. ಕಾರಣ, ನಾನು ಅನಾಥನಾಗಿ ಬಿಟ್ಟು ಹೋಗಿರುವ ನನ್ನ ಮಗಳಾದ ಆಶಾಳ ಕೈ ಹಿಡಿದು ನಿನ್ನ ಸತಿ ಸ್ಥಾನವ ನೀಡಿ ಅವಳ ಬಾಳ ಭವಿಷ್ಯ ಉಜ್ವಲಗೊಳ್ಳುವಂತೆ ಮಾಡುವ ಹಿರಿಯವನೇ ನಿನ್ನದು. ಇದೇ ನನ್ನ ಕೊನೆಯ ಆಸೆ. ನೀನು ಈ ಪತ್ರ ಅಮಾನ್ಯ ಮಾಡಿ ನನ್ನ ಮಗಳ ಕೈ ಹಿಡಿಯದಿದ್ದರೆ ಅವಳಿಗೆ ಆತ್ಮಹತ್ಯೆಯೇ ದಾರಿ. ನೀನು ಅವಳ ಕೈ ಹಿಡಿದು ಅವಳ ಬಾಳನ್ನು ಬಂಗಾರಮಯ ಮಾಡಿದರೆ ನನ್ನ ಆತ್ಮಕ್ಕೆ ಶಾಂತಿ. ತಿಳಿದವನಾದ ನಿನಗೆ ನಾನೇನು ಹೆಚ್ಚಿಗೆ ಬರೆಯಲಾರೆ. ನಿನ್ನ ಗುರು ಗುರುಮೂರ್ತಿ.
ಗುರುಗಳೇ,
ಯಾಕೆ ಲತಾ, ಯಾಕೆ ಕಿರ್ಚಿದೆ? ಏನಾಯ್ತು?
ಆಶಾ, ಸುಂದರ ಸ್ವಪ್ನಗಳು ಸರಮಾಲೆಯನ್ನು ಹಿಡಿಯುತ್ತ ಮುಳ್ಳಿನ ಹಾಸಿಗೆ ಮೇಲೆ ನಡೆಯುತ್ತಿರುವ ಬಾರಿಯನ ಅಬಲೆಗೆ ಮುಕ್ತ ಮನದ ಹೆಣ್ಣಿಗೆ ಆ ವಿಧಿ ಮುಳ್ಳಿನ ರಾಶಿಯನ್ನು ತಂದು ಸುರಿವಿದಾಗ ಚೀರಲೇಬೇಕಲ್ಲ. ನೋಡು, ನೀನು ನನ್ನ ತಂಗಿ ಹೌದು. ಈ ಬ್ಯಾಗ್ ತೆಗೆದುಕೊಂಡು ನೀನು ಮನೆಗೆ ಹೋಗು. ನಾನು ಸ್ವಲ್ಪ ಜಮೀನ್ದಾರನ ಭೇಟಿಯಾಗಿ ಬರ್ತೀನಿ.
ಲತಾ, ನಿನಗೆ ಯಾಕೆ ಸುಮ್ಮನೆ ತೊಂದ್ರೆ? ಆ ಪತ್ರ ಕೊಡು, ನಾನೇ ದಯಾನಂದರ ಕೈಲಿ ಕೊಟ್ಟು ಅವರ ಅಭಿಪ್ರಾಯ ಏನಂತ ನಾನೇ ಕೇಳ್ಕೊಂಡು ಬರ್ತೀನಿ.
ಇಲ್ಲ, ಅದು ಅಷ್ಟೊಂದು ಸುಲಭವಲ್ಲ. ನೀನು ಹೋಗಿ ಈ ಪತ್ರ ಕೊಟ್ಟ ಕ್ಷಣ ನೀನು ನನ್ನ ಗುರುವಿನ ಮಗಳು, ನನಗೆ ಸಹೋದರಿ ಸ್ಥಾನ ಅಂತ ಹೇಳಿ ಏನಾದ್ರೂ ಹೇಳಿ.
ನಿನ್ನನ್ನು ಕಳಿಸ್ಬಿಡ್ತಾನೆ.
ಮತ್ ನೀನ್ ಹೋದ್ರೆ?
ಹೇಗಾದ್ರೂ ಮಾಡಿ ನಿನ್ನನ್ನು ಮದುವೆ ಮಾಡಿಕೊಳ್ಳೋದಕ್ಕೆ ಒಪ್ಪಿಸೇ ತೀರುತ್ತೇನೆ. ತೆಗೆದುಕೊಂಡು ಹೋಗು ಇದನ್ನ. ಅಯ್ಯೋ ಗುರುಮೂರ್ತಿ ಗುರುಗಳೇ, ನಿಮ್ಮ ಶಿಷ್ಯಂದರಿಗೆ ನೀವು ಕೊಡುವ ಶಿಕ್ಷೆ ಇದೇನಾ? ಯಾವುದನ್ನು ವಿಚಾರಿಸಿ ದೀರ್ಘ ಶೂನ್ಯವಾಗಿ ಬರೆದು ಬಿಟ್ಟಿರುವ ಪತ್ರವ? ಆಶಾ ಯಾರು, ಲತಾ ಯಾರು, ದಯಾನಂದರು ಯಾರು? ಇದನ್ನಾದ್ರೆ ವಿಚಾರಿಸಿ ವಿಮರ್ಶೆಗೆ ಬರ್ಬೇಕಾಯ್ತು. ಮಗಳ ಮೇಲಿನ ಮಮಕಾರಕ್ಕಾಗಿ ತೊಡಕಿ ಬಿಟ್ಟಿದ್ದೀರ ಗುರುಗಳೇ. ನನ್ನನ್ನ ಹಣವಂತ ಶ್ರೀಮಂತ ಕೇಳಿದಷ್ಟು ವರದಕ್ಷಿಣೆ ಕೊಟ್ಟು ನನ್ನ ಮದುವೆ ಮಾಡಬಲ್ಲ. ಆದ್ರೆ ಆಶಾ ಅವಳಿಗೆ ಯಾರಿಗೂ ದಿಕ್ಕಿಲ್ಲ ಅಂದಾಗ ಈಗ ನಾನೇ ನನ್ನ ಮನಸ್ಸನ್ನು ಕಲ್ಲು ಮಾಡಿ ನನ್ನ ಪ್ರೇಮ ಮೂರ್ತಿ ದಯಾನಂದರ ಹೃದಯವನ್ನು ಅವಳ ಹೃದಯದಲ್ಲಿ ಸ್ಥಾಪಿಸಲೇಬೇಕು. ಅನ್ನಪೂರ್ಣಿ ಆದಿಶಕ್ತಿ ಇದ್ದು ಹೆಣ್ಣನ್ನು ಪೂಜಿಸುವ ಮಾನವ ಕುಲಕ್ಕೆ ಗೊತ್ತಾಗುತ್ತದೆ ಹೆಣ್ಣಿನ ಕರುಳು ಎಂಥದ್ದು ಅಂತ. ಹೌದು, ನಾನು ಆಷಾಢ ಬಾಳು ಜ್ಯೋತಿ ತೈಲವಾಗಿ ಬೆಳಕು ಬೀರಲೇಬೇಕು. ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಈ ಬಾಳ ಬುತ್ತಿಯಲಿ ಕಹಿ ಪಾಲು ನನಗಿರಲಿ, ಈ ಬಾಳ ಬುತ್ತಿಯಲಿ ಕಹಿ ಪಾಲು ನನಗಿರಲಿ, ಸಿಹಿ ಎಲ್ಲ ನಿನಗಿರಲಿ. ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಈ ಬಾಳ ಬುತ್ತಿಯಲಿ ಸಿಹಿ ಎಲ್ಲ ನಿನಗಿರಲಿ, ಕಹಿ ಎಲ್ಲ ನನಗಿರಲಿ. ಸಹನೆ ಮೀರಿ ಕಾಣದ ಕೈಗೆ ಮಾಡಿತೀರ ಮುಯ್ಯಿಗೆ ಮುಯ್ಯಿ, ಯಾರು ಇದಕ್ಕೆ ಹಣೆಯೇ ಇಲ್ಲ, ಇರಲಿ ನನಗೆ ನಿನ್ನದೇ ಎಲ್ಲ. ಎದೆಯ ಓಡಿ ಒಳ ಸಂಚನ್ನು ಒಡೆಯ ಕೆಟ್ಟ ಹೊಂಗನಸನ್ನು, ನೋವು ನುಂಗಿ ಬಾಳುವೆ ನಾನು, ಇರಲಿ ಎಲಗೆ ನಿನ್ನದೇ ಎಲ್ಲ.
ಈ ಬೇಗ ನೀಗಲಿ, ಮನಸ್ಸು ಹಗುರವಾಗಲಿ, ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಈ ಬಾಳ ಬುತ್ತಿಯಲ್ಲಿ ಸಿರಿಪಾಲು ನಿನಗಿರಲಿ, ಬಾಳ್ಕೆಯೆಲ್ಲ ನನಗಿರಲಿ.